ಚನ್ನರಾಯಪಟ್ಟಣದ ಪಕ್ಕದ ಊರು ನನ್ನ ತಾಯಿ ತಂಗಿನ ಕೊಟ್ಟಿರೋದು ನಾಗನಾಯಕನಹಳ್ಳಿ ಅಂತ. ಅಂಥ ಊರಲ್ಲೇ ಭೂಸ್ವಾಧೀನ ಆಗ್ತಾ ಇದೆ ಅದು. ಅದರಿಂದ ನಾನು ನಿನ್ನೆ ದೇವನಹಳ್ಳಿಗೆ ಹೋಗಿದ್ದೆ. ದೇವನಹಳ್ಳಿಯಲ್ಲಿ ಒಂದು ಹಾಡು ಹಾಡ್ಬೇಕಂತಿದ್ದೆ, ಆದರೆ ನಮ್ಮ ಸ್ನೇಹಿತರೆ ಹಾಡಿದ್ರು, ಖುಷಿ ಆಯಿತು. ಭೂಮಿಯ ನಂಬಿ ಬದುಕುವನೆ, ಭೂಮಿ ಎಲ್ಲವೂ ನಿನ್ನದೇನೆ. ಭೂಮಿಯ ನಂಬಿ ಬದುಕುವನೆ, ಭೂಮಿ ಎಲ್ಲವೂ ನಿನ್ನದೇನೆ. ಭೂಮಾಲೀಕರ ಕೈಯಲ್ಲಿ ಭೂಮಿ ಇರುವುದು ಕೂಲಣ್ಣ. ಆ ಭೂಮಿ ದಕ್ಕಿದರೆ ಬಾಧೆ ಕಳೆಯುವುದು ಅಣ್ಣ ರೈತಣ್ಣ. ಆ ಭೂಮಿ ದಕ್ಕಿದರೆ ಬಾಧೆ ಕಳೆಯುವುದು ಅಣ್ಣ ರೈತಣ್ಣ. ಭೂಮಿ ಬದುಕುವನೆ, ಭೂಮಿ ಎಲ್ಲವೂ ನಿನ್ನದೇನೆ. ಭೂಮಿಯ ನಂಬಿ ಬದುಕುವನೆ, ಭೂಮಿ ಎಲ್ಲವೂ ನಿನ್ನದೇನೆ. ಭೂಮಾಲೀಕರ ಕೈಯಲ್ಲಿ ಭೂಮಿ ಇರುವುದು ಕೂಲಣ್ಣ. ಆ ಭೂಮಿ ದಕ್ಕಿದರೆ ಬಾಧೆ ಕಳೆಯುವುದು ಬಾರೋ ರೈತಣ್ಣ. ಆ ಭೂಮಿ ದಕ್ಕಿದರೆ ಬಾಧೆ ಕಳೆಯುವುದು ಬಾರೋ ರೈತಣ್ಣ.
ದೇವನಹಳ್ಳಿ ಚಲೋ ಹೋರಾಟ ಏನಿದೆ, ಅದು ಸಂಯುಕ್ತ ಹೋರಾಟವಾಗಿ, ರೈತರ ಸಂಯುಕ್ತ ಹೋರಾಟವಾಗಿ ನಡೀತಾ ಇತ್ತು. ನಾನು ಕೂಡ ಅದರಲ್ಲಿ ಭಾಗವಹಿಸಿದ್ದೆ. ನಿನ್ನೆ ಬಂಧನಕ್ಕೊಳಗಾಗಿದ್ವಿ. ಅಲ್ಲಿ ಇವತ್ತು ನಾವು ಇಲ್ಲಿ ಅನಿವಾರ್ಯವಾಗಿ ಇಮ್ಮಿಡಿಯೇಟ್ ಆಗಿ ರಾಜ್ಯಾದ್ಯಂತ ಹೋರಾಟವನ್ನು ನಡೆಸಬೇಕಂತ ಒಂದು ಸ್ಥಿತಿಯನ್ನ ಸಿದ್ದರಾಮಯ್ಯ ಸರ್ಕಾರ ಉಂಟು ಮಾಡಿದೆ ಅನ್ನೋದನ್ನ ಹೇಳಲಿಕ್ಕೆ ನಮಗೆ ಕೂಡ ಬೇಸರ ಆಗುತ್ತೆ. ಯಾಕೆ ಅಂದರೆ ನಿನ್ನೆ ಅಲ್ಲಿ ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ದಂಥ ಚನ್ನರಾಯಪಟ್ಟಣ ಹೋಬಳಿಯ ರೈತರ ಹೋರಾಟ ಏನಿದೆ, ಆ ಹೋರಾಟ ಶಾಂತಿಯುತವಾಗಿ ನಡೀತಾ ಇತ್ತು. ಅವರು ಶಾಂತಿಯುತವಾಗಿ ನಮಗೆ ಏನ್ ಭೂಮಿಯನ್ನ ಇವತ್ತು ಸ್ವಾಧೀನ ಪಡಿಸ್ಕೋತಾ ಇದೀರಿ, ಆ ಸ್ವಾಧೀನ ಪಡಿಸ್ಕೊತಾ ಇರ್ತಕ್ಕಂಥ ಭೂಮಿಯನ್ನ ನೀವು ಬಿಟ್ಕೊಳ್ಳಿ, ನಮಗೆ ನಾವು ಭೂಮಿ ಕೊಡೋದಿಲ್ಲ ಅಂತಕ್ಕಂಥ ಹೋರಾಟವನ್ನು ಮಾಡ್ತಾ ಇದ್ದಂಥ ರೈತರ ಮೇಲೆ ಪೊಲೀಸರು ನಡ್ಕೊಂಡಂಥ ರೀತಿ, ಹೆಣ್ಣು ಮಕ್ಕಳು ಅಂತಲೇ ಎಳೆದು ನಾವೆಲ್ಲ ಎದುರುಗಡೆ ನಿಂತಿದ್ವಿ. ಏಕಾಏಕಿಯಾಗಿ ಒಂದು ರೌಡಿಯ ರೀತಿಯಲ್ಲಿ ಏನು ಪೊಲೀಸಲ್ಲಿ ಡೆಪ್ಟಿ ಕಮಿಷನರು DCP ನಡ್ಕೊಂಡಿದ್ದಾನೆ, ಅವನ ವರ್ತನೆಯನ್ನು ನಾವು ಖಂಡಿಸಬೇಕಾಗತ್ತೆ. ಈ ಪೊಲೀಸ್ ನೀತಿಯನ್ನು ನಾವು ಖಂಡಿಸಬೇಕಾಗತ್ತೆ. ಸಿದ್ದರಾಮಯ್ಯನವರು ಇಂಥ ಒಂದು ನೀತಿಯನ್ನು ಅನಿಸ್ತಾ ಬಂದ್ರೆ ಮುಂದೆ ನಿಮಗೂ ಕೂಡ ಇಲ್ಲಿ ಉಳಿಗಾಲ ಇಲ್ಲ ಅನ್ನೋದನ್ನ ರೈತರು ಎಚ್ಚರಿಕೆಯನ್ನು ನಿನ್ನೆ ಕೊಟ್ಟಿದ್ದಾರೆ. ನಾನು ಏನು ಹೇಳ್ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ಇವತ್ತು ಒಂದು ಕಡೆ ಪೊಲೀಸ್ ದೌರ್ಜನ್ಯ ಮಾಡಿ ಇದನ್ನ ದಮನ ಮಾಡಬೇಕು ಅಂತೇಳಿ ಸರ್ಕಾರ ಮನಸ್ಸು ಮಾಡಿದ್ರೆ, ಇನ್ನೊಂದು ಕಡೆ 1080 ದಿನಗಳಿಂದ ನಡೀತಾ ಇರ್ತಕ್ಕಂಥ ರೈತರ ಹೋರಾಟಕ್ಕೆ ಅದೇ ಸೂಚನೆಯನ್ನು ತಂದು ಕೇವಲ 13 ಹಳ್ಳಿಗಳಲ್ಲಿ 3 ಹಳ್ಳಿಗಳಿಗೆ ನಾವು ರಿಲೀಫ್ ಕೊಡ್ತೀವಿ, ಉಳಿದವನ್ನ ನಾವು ಅಕ್ವೈರ್ ಮಾಡ್ತೀವಿ ಅಂತೇಳಿ ಆದೇಶ ಮಾಡಿದ್ವಿ. ಈ ರೀತಿಯಾಗಿ ಹಲವಾರು ಬಾರಿ ರೈತರ ಮುಖಂಡರ ಕರೆದು ಮಾತುಕತೆ ಮಾಡಿಸಿ ಈ ರೀತಿ ಹಿಂಬಾಗಿಲಿಂದ ಕಾನೂನುಗಳನ್ನು ತಂದು ಈ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ ಅನ್ನೋದು ನಾವು ನೋಡ್ಬೇಕು. ಇವತ್ತು ಭೂಮಿ ಅಂತಕ್ಕಂಥದ್ದು ಭೂಮಿ ಮತ್ತು ಉಳುಮೆದಾರ ಯಾರ್ತಾನೆ ರೈತ, ಅವನ ಕರಳಿನ ಸಂಬಂಧ. ಈ ಭೂಮಿ ಮತ್ತು ರೈತನ ಕರಳಿನ ಸಂಬಂಧವನ್ನ ಇವತ್ತಿನ ಸರ್ಕಾರಗಳು ಬಿಜೆಪಿ ಇರಲಿ ಕಾಂಗ್ರೆಸ್ ಇರಲಿ, ಆ ಕರಳನ್ನ ಕತ್ತರಿಸಿ ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಕಾರ್ಪೊರೇಟ್ ಕಂಪನಿಗಳನ್ನ ಇವತ್ತು ಬೆಳೆಸಲಿಕ್ಕೆ ಇವತ್ತು ಈ ಭೂ ಸ್ವಾಧೀನ ಕಾಯ್ದೆನ ತಂದಿದ್ದಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗತ್ತೆ. ನಾವು ನೋಡ್ತಾ ಇದ್ದೀವಿ, ದೇವನಹಳ್ಳಿಯಲ್ಲಿ ನಾನು ಸುಮಾರು 30 ವರ್ಷಗಳಿಂದ ಅಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ನಾನು ಗ್ರಾಮ ಪಂಚಾಯತಿ ನೌಕರ ಸಂಘದ ಮುಖಂಡರಾಗಿ ಎಲ್ಲ ಪಂಚಾಯತಿಗಳ ಹಳ್ಳಿಗಳಲ್ಲಿ ತಿರುಗಾಡಿದ್ದೀನಿ. ಏನಾಗಿದೆ ಇವತ್ತು ದೇವನಹಳ್ಳಿಯಲ್ಲಿ ಉದ್ಯೋಗ ಕೊಡ್ತೀನಿ ಅಂತೇಳಿ, ಕೈಗಾರಿಕೆಗಳಿಗೆ ಭೂಮಿ ತಗೊಂಡೆ ಅಂತೇಳಿ ತಗೊಳ್ತೀವಿ ಅಂತೇಳಿ ಇಡೀ ದೇವನಹಳ್ಳಿ ಸುತ್ತಿ ಭೂಮಿಯನ್ನ ಏನು ಸ್ವಾಧೀನ ಮಾಡ್ಕಂತ ಸರ್ಕಾರ, ಅವತ್ತಿನ ಬಿಜೆಪಿ ಸರ್ಕಾರ ಇದ್ರು, ಬೊಂಬಾಯಿ ಸರ್ಕಾರ ಇರ್ಬೋದು ಅಥವಾ ಅದರ ಹಿಂದಿನ ಸರ್ಕಾರ ಇರ್ಬೋದು. ಇಡೀ ದೇವನಹಳ್ಳಿಯಲ್ಲಿ ಇವತ್ತು ನೀವು ನೋಡಿ, ಜಾಲಿಗೆ ಹೋಬ್ಳಿಗೆ ಹೋಗಿ, ಜಾಲಿಗೆ ಹೋಬಳಿ ಬಾರಿ ಫಲವಾದಂಥದ್ದು ಒಂದು ಭೂಮಿ. ಆ ಭೂಮಿಯಲ್ಲಿ ಇವತ್ತು ಅಲ್ಲಿ ಯಾವ ಕೈಗಾರಿಕೆನೂ ಇಲ್ಲ. ಅಲ್ಲಿ ಏನಪ್ಪ ಅಂದ್ರೆ ಎಲ್ಲ ಮಲ್ಟಿನ್ಯಾಷನಲ್ ಕಂಪನಿಗಳು ಮತ್ತು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಇವತ್ತು ಅಲ್ಲಿ ನಾವು ನೋಡ್ತೀವಿ. ಅಲ್ಲೋದ್ರೆ ಒಂದು ರೀತಿಯ ಸಿಂಗಾಪುರ್ ಮಾದರಿಯ ಬಿಲ್ಡಿಂಗ್ಗಳನ್ನು ನಾವು ನೋಡ್ತೇವೆ ಹೊರತು ಯಾವ ಕೈಗಾರಿಕೆಯನ್ನು ನೋಡ್ಲಿಕ್ಕಾಗಲ್ಲ. ಅಲ್ಲಿದ್ದಂಥ ರೈತರು ಇವತ್ತು ದಿವಾಳಿ ಆಗಿದ್ದಾರೆ ಅನ್ನೋದನ್ನ ಅದರೇನು ಮರುಮಾತಿಲ್ಲ. ಯಾಕೆಂದ್ರೆ ನಮ್ಗೆ ಚೆನ್ನಾಗಿ ಗೊತ್ತಿದೆ, ಅಲ್ಲಿ ಭೂಮಿ ಮಾರ್ಕೊಂಡಂಥವ್ರು ಕೆಲವೇ ದಿನಗಳು ಮಾತ್ರನೇ ಆ ದುಡ್ಡನ್ನ ಇಟ್ಕೊಂಡ್ರು, ಮಕ್ಕಳ ಮದುವೆ ಆಗೋ ಮತ್ತೊಂದಕ್ಕೋ ಬಳಸಿ ಆ ದುಡ್ಡು ಕಳ್ಕೊಂಡು ಇವತ್ತು ಆಗಲೇ ಗೆಳೆಯರು ಹೇಳ್ದಂಗೆ ಇವತ್ತು ಏರ್ಪೋರ್ಟ್ ಅಲ್ಲಿ ಸ್ವೀಪರ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಡೈಲಿ. ಇದು ನಿಜ. ಅದು ಅದೇ ರೀತಿಯಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಸಣ್ಣ ಸಣ್ಣ ಕೈಗಾರಿಕೆಗಳಲ್ಲಿ ಕೆಲಸಗಳ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಅಂದ್ರೆ ಇವತ್ತು ಭೂಮಿ ಮಾರಾಟ ಮಾಡಿದವರು ಇವತ್ತು ನೆಮ್ಮದಿಯಿಂದ ಇಲ್ಲ. ಈ ಕಾರಣವನ್ನ ಚೆನ್ನಾಗಿ ತಿಳ್ಕೊಂಡಿರ್ತಕ್ಕಂಥ ಚನ್ನರಾಯಪಟ್ಟಣ ರೈತರೇನಿದ್ದಾರೆ ಅವ್ರು ನಾವು ಭೂಮಿ ಮಾರಲ್ಲ, ಭೂಮಿ ನಮ್ಮ ಜೀವನದ ಒಂದು ಭಾಗ ಆಗಿದೆ, ಅದನ್ನ ಬಿಟ್ಕೊಡಕ್ ಆಗಲ್ಲ ಅಂತ ಹೇಳಿ ಇವತ್ತು ಅವರು ಹೋರಾಟವನ್ನು ಮಾಡ್ತಾರೆ.